ಈಗ ರೆಡಿ ಆಗಿದ್ವಿ ನೋಡಿ ಹೊರಗಡೆ ಹೋಗಕ್ಕೆ. ಈಗ ಹೊಂಟಾಳ ನೋಡಿ ಇವಾಗ ಜಸ್ಟ್ ಹಿಂಗೆ ರೆಡಿ ಆಗಿದ್ವಿ. ಹಾಂ ನಡೀಪ ಹೋಗೋಣ ನಡೀನ, ಲೇಟ್ ಆಗ್ತದ ಹೋಗಿ ಬರೋದು. ಅಯ್ ಹಿಂದೆ ಮುಂದೆ ನಡ್ಕೋತ ನಿಂದೇನು ಸೋಗ್ ಮಾಡತ್ತೀನಿ. ಹಾಂ ತಡಿ. ಹಾಂ ಲಿಫ್ಟ್
ಬಳಿ ಒಂದು ಸ್ವಲ್ಪ ಇದ್ದು ಹಾಕೋತಿದ್ದೇವೆ ನೋಡಿ.
ಆಟೋ ಬಂತು, ಈಗ ಆಟೋದಾಗ ಕೂತ್ಕೊಂಡ್ವಿ. ಏನು ಕೋಲ್ ಹಾರಾಡತ್ತವಪ್ಪ ಇದನ್ನಕಿನೂ. ಹ್ಞೂ ಈಗ ಬಂತು. ಈಗಂದು ಹೊರಗಡೆ ನೋಡಿಲಿ ಈಗ. ಹಾಂ ಜಸ್ಟ್ ಮನೆ ಸನೆ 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 ಹೊಂಟದ ಇವಾಗ. ಹಾಂ ಇಲ್ಲಿ ನೋಡಿ ಹೊರಗಡೆ ನೇಚರ್ ಹೆಂಗದ ಮೇಲ್ಗಡೆ. ಹ್ಞೂ
ಭಾಳ ಚಂದ ಐತಿ, ನನಗರ ಭಾಳ ಇಷ್ಟ ಐತಿ ಇಲ್ಲಿ.
ಮನೆ ಇಲ್ಲೇ ಸನೆ ಬಂತು. ಈಗ ಹೋಗಿನ ಪೂಜೆ ಸ್ಟಾರ್ಟ್ ಮಾಡ್ಬೇಕಿನ್ನು ಹೋದ್ಮ್ಯಾಗಲಿ. ಶಿಲ್ಪ ಮತ್ತು ಮ್ಯಾಮ್ ಪೂಜೆ ಮಾಡಾಕ್ತಾರೆ ಇವಾಗ, ಸ್ಟಾರ್ಟ್ ಮಾಡಿದಾರೆ ನೋಡು.
ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರತಿಷ್ಠಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ. ಅಮ್ಮ, ಗೌರಿ ಗಣೇಶ ಹಬ್ಬದ ವಿಶೇಷತೆ ತಿಳಿಸ್ಕೊಡ್ತೀರಾ? ಪಾರ್ವತಿನ
ಅವಳ ಮೈಯಿಂದ ಹಿಂಗೆ ತೆಗಿತಾರೆ ಅಷ್ಟೆ.
ಹ್ಮ್ ಗಂಧ ತೆಗಿತಾರೆ.
ಗಂಧ ಅಂತೀವಿ, ಬೆವರು ಅನ್ನಲ್ಲ, ಅದರಿಂದ ಒಂದು ಮಗು ಮಾಡ್ತಾನೆ.
ಹಾ
ಆ ಮಗುಗೆ ಹೇಳ್ತಾಳೆ, ಯಾರು ಬಂದರೂ ಬಿಡಬೇಡ ಅಂತ.
ಹಾ ಹಾ ಹಾ
ಯಾರು ಬಂದರೂ ಬಿಡಬಾರ್ದು ಅಂದ್ರೆ, ಹ್ಞೂ ಯಾರು ಬಂದರೂ ಬಿಡಬೇಡ ಅಂತಾರೆ.
ಹಾ ಹಾ ಅದೇ ಟೈಮಿಗೆ ಬರುತ್ತಾರೆ.
ಈಶ್ವರ ಬರ್ತಾರೆ. ಇದು ಇದೆಲ್ಲ ಅವ್ರ ಅವತಾರ ಆಗಬೇಕು ಅಂತ ಇದೆಲ್ಲ ಅಷ್ಟೇ ಬ್ಯಾಕ್ಗ್ರೌಂಡು.
ಹಾ ಹಾ
ಈಶ್ವರ ಬರ್ತಾರೆ, ಬಿಡು ಅಂದರೆ ಬಿಡಪ್ಪ ನಮ್ಮಮ್ಮ ಹೇಳಿದಾರಂತೆ, ನಾನು ಅವ್ರ ಗಂಡ ನಾನು, ಇಲ್ಲಪ್ಪ ಇಲ್ಲಪ್ಪ ಅಂತಾನೆ, ಬಿಡಬೇಡ ಅಂತ ಕತ್ ಕಡಿತಾರೆ,
ಹಾ ಯಾರು ಹೇಳಿದ್ರು ಒಟ್ಟು ಬಂದ್ರೆ ಬರಬಾರ್ದು. ಹ್ಮ್ ಹಾ ಕೋಪ ಬಂದ್ಬಿಟ್ಟು.
ಕತ್ ಕಡಿತಾರೆ.
ಹಾ
ರುದ್ರದೇವ್ರವ್ರಿಗೆ, ಈಶ್ವರನ್ ರುದ್ರದೇವರು ಅಂತೀವಿ, ತುಂಬ ಕೋಪ ಅವ್ರಿಗೆ.
ಹಾ
ಉಗುರು ಮೇಲೆ ನನ್ನ ಮನೆಗೆ ನನ್ನ ಬಿಡಲ್ಲ ಅಂತಾನೆ.
ಹಾ
ಆಮೇಲೆ ಪಾರ್ವತಿ ಬಂದು ಹತ್ಕೋತಾಳೆ.
ಹ್ಮ್
ಅವಾಗ ಹೇಳ್ತಾರೆ, ದಕ್ಷಿಣ ದಿಕ್ಕ ಮಾಡಿ ಯಾರು ಮಲಗಿದ್ದಾರೋ ಅವರು ಕತ್ ತಗೊಂಬ ಅಂತ.
ಹಾ
ವಾಪಸ್ ಮಾಡಿಕೊಡ್ಬೇಕಲ್ಲ, ಸ್ಪೆಷಲ್ಲು.
ಹಾ
ಬಟ್ ತಲೆ ತಂದು ಮಾಡಿ ಅವ್ರ ಪೂಜೆ ಆಗಿದೆ ಇವತ್ತು.
ಇವತ್ತು ಅದಕ್ಕೋಸ್ಕರ ಇವತ್ತು.
ಸೊ ಅಮ್ಮ ನಿನ್ನೆ ಅಮ್ಮ ಬಂದು ಇವತ್ತು
ಹಾ ಎಲ್ಲ ಕತೆ ಎಲ್ಲ ಮುಗಿದ್ಮೇಲೆ ನಂಗೆ ಮಡ್ಲಕ್ಕಿ ತುಂಬಿದ್ರು.
ಹ್ಞೂ
ನಂಗಂತೂ ಭಾಳ ಖುಷಿ ಆತು ಮಡ್ಲಕ್ಕಿ ಕೊಟ್ಟದ್ದು. ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊಂಟೀವಿ.
ಮಳ್ಯಾಗ
ಇವಾಗ ರೋಡ್ ಒಳಗೆ ಅದೀವಿ ಈಗ.
ಹ್ಞೂ
ಫುಲ್ ಸುಸ್ತ ದೇವ್ರೆ.
ಮೆಟ್ರೋ ಸ್ಟೇಷನ್ ಬಂತು, ಇಲ್ಲೇ ಸನೇದಾಗ ಐತಿ. ಚೀಲ ಗೀಲ ತಗೊಂಡ್ ಹೊಂಟಿದೆ ಇವಾಗ. ಬಾ ಫಾಸ್ಟ್ ಬಾ ಜಲ್ದಿ.
ನಂಗೆ ಸಾಕಾಯ್ತು, ನಡ್ಯಾಕ ಆಗವಲ್ತ.
ಹ್ಞೂ ಸುಸ್ತಾಗ್ಯದ, ಬಾ ಬಾ.
ಹಾ ಓಡ ಓಡ ಓಡ.
ನೋಡಕ್ ಆಗತಿಲ್ಲ ನನಗ.
ಎಲ್ಲಿ ಯಾವ ಕಡೆ ಬಂದೇನೋ ಗೊತ್ತಾಗಲ್ಲದು.
ಹೆಂಗ್ ಹೋಗಿತ್ತಿ ಕೈ ಮ್ಯಾಲೆ
ಹಾ ಒಂದು ಗೊತ್ತಾಗಿಲ್ಲ. ಇದು ಸ್ಟೇಷನ್ ರೈಲ್ ಐತಿ, ಕಾಲ ಸತ್ತದ ಬಾ. ಹಾ
ಅಂತೂ ಇಂತೂ ರೈಲ್ವೆ ಸ್ಟೇಷನ್ ಬಂದ್ ತಲುಪಿದೀವಿ. ಉಫ್, ಅಲ್ಲಿಂದ ಇಲ್ಲಿಗೆ ಬರ್ಬಾರ್ದ ಸುಸ್ತಾಗಿ ಬಿಡ್ತು.
ಹ್ಮ್ ಎಲ್ಲಿ ಲಿಫ್ಟ್?
ಹಾಯ್,
ನಿಮ್
ಟಿಕೆಟ್ ಕೂಡ ತೆಗ್ಸಿದ್ವಿ ಇವಾಗ. ಇವಾಗ ಹೋಗ್ಬೇಕೀಗ.
ಹೆಂಗದ ನೋಡಿ ಮೆಟ್ರೋ ಸ್ಟೇಷನ್. ಹಾ ಹೋಗ್ ಹೋಗ್ ಹೋಗ್, ಗೋ ಗೋ ನೋ.
ನೋಡ, ಇದನ್ನೊಂದ್ ಹಿಡ್ಕೊಂಡ್ ಇದನ್ನೊಂದ್ ಹಿಡ್ಕೊಂಡ್ ತೋತಾಡ್ಕೊತ ಇವ್ರ ಗತೆ ಆಗಿ ನಾನ್ ಮುಂದ್ ನೋಡಿ ಹೆಂಗ್ ಪ್ಲಾಟ್ಫಾರ್ಮ್ ಯಾವ್ದು ಇದ್ರೊಳಗ ಮ್ಯಾಲ ಹೋಗ್ಬೇಕೇನ?
ಎರಡು ಎರಡು ಹಾ ಮೇಲೆ.
ನಾನಂತ್ರ ಮುಂದ್ ಬಂದ್ ನಿಂತೀನಿ. ಅವ ಇನ್ನ ಬರಾಕ್ ನೋಡಿ ಎಷ್ಟೊತ್ ಮಾಡಾಕತ್ತಾನ ಎಷ್ಟರ. ಹೂ,
ಚಲ್.
ಅಂತೂ ಇಂತೂ ಪ್ಲಾಟ್ಫಾರ್ಮ್ ಬಂದ್ ನಿಂತೀವಿ. ಸುತ್ತಲೂ ಯಾರು ಇಲ್ಲ. ಹ್ಮ್ ವಾಪಿಲ್ಲ ಬಂದ್ ನಿಂತಾನ.
ಹ್ಮ್ ಬತ್ ಮೆಟ್ರೋ ಬತ್ ಇವಾಗ. ಹ್ಮ್ ಬಾ ಹಂಗ ಹಿಡಿಯೋದು. ಅಂತಕಿ ಶಿಲ್ಪಾಗ ಫುಲ್ ಒಂದು ಸೀಟ್ ಸಿಕ್ತು, ಸೀಟ್ ಇಸದ್ ಕೊಟ್ಟಿನಿ. ಸುಮ್ ಕೂತಿದಾರ ನೋಡಿ, ನಗಾಕತ್ತಾಳ ನೋಡಿ ಸೈಡ್. ಔ ಔ ಔ ಔ ಔ ಔ ಔ ಚೀ ಕಡಿ. ನೋಡಾಕ ಬೆಂಗಳೂರು ಚಂದ, ಜೀವನ ಮಾಡಾಕಲ್ಲಪ್ಪ ಭಾಳ ಕಷ್ಟ ಇಲ್ಲಿ.
ಇವಾಗ ಮತ್ತೆ ಮೆಟ್ರೋದಿಂದ ಇಳಿದ್ ಮತ್ತ್ ಇವಾಗ ನಾವಿರೋ ಪ್ಲೇಸಿಗೆ ಹೊಂಟಿವಿ. ಈಗ ಮತ್ ಬಸ್ ಒಳಗ್ ಹೊಂಟಿವಿ. ಮತ್ ಆಟೋದೊಳಗ್ ಹೋಗಿ ಮೆಟ್ರೋದೊಳಗ್ ಬಂದ್ ಮತ್ ಬಸ್ ಒಳಗ್. ಅಪ್ಪಾ ದೇವ್ರ, ಇಲ್ಲಿ ಅಡ್ಡಾಡ್ಬೇಕಂದ್ರ ಜೀವನ ಸಾಕ್ ಸಾಕಾಕತಿ. ಒಂದ್ರೊಳಗ್ ಹತ್ರ ಇನ್ನೊಂದ್ರೊಳಗ್ ಹತ್ಬೇಕು, ಮತ್ತೊಂದ್ರೊಳಗ್ ಹತ್ರ ಇನ್ನೊಂದ್ರೊಳಗ್ ಹತ್ಬೇಕು. ಸಾಕ್.
ಇದಕ್ಕೆ ಅದಕ್ಕೆ ಅಂತಾರ ಜೀವನ ಅಂತ ಬೆಂಗಳೂರು.
ಹ್ಮ್.
ಬಸ್ಸಿಂದ ಇಳಿದ ಮನೆಗೆ ಹೊಂಟಿದೀವಿ. ಅಲ್ಲಿ ಗಣಪತಿ ಇದ್ದು, ಗಣಪತಿ ನೋಡಿ ಶಿಲ್ಪ ಅದ್ರ ಪ್ರೈಸ್ ಗೀಸ್ ಕೇಳಿದಳು. ಕೇಳಿದ ತಕ್ಷಣ ವಾಪಸ್ ರಿಟರ್ನ್ ನನಗೆ ಹೇಳಿದಳು, ಸಾವಿರ ರೂಪಾಯಿ, ಎರಡು ಸಾವಿರ, ಹತ್ತು ಸಾವಿರ ತನಕ ಅದಾವ ಅಂತಂದಳು. ಅಣ್ಣ ಅಂಕಲು ಹೇಳಿದರು, ನೀವೇನು ಯೂಟ್ಯೂಬ್ ಚಾನಲ್ ಮಾಡ್ತೀರ ಅಂತಂದಳು. ಹ್ಞೂ ಅಂದ್ವಿ. ಆಮೇಲೆ ಹೋಗಿ ಬರ್ತೀವಿ ಅಂಕಲ್ ಅನ್ನ ಮನೆ ಮಳೆ ಮಳೆಯಾಗ ಎಲ್ಲಿ ನಿಂತಾಳ, ಮಳೆ ಒಂದು ಬಂದ್ಬಿಟ್ಟೈತೆ. ಅದು ಜಸ್ಟ್ ಇಳಿಯೋ ಟೈಮ್ದಾಗ ನೋಡು ಸೀರೆಯಲ್ಲೋ ಇಕ್ಕೆಲ್ಲೋ. ಹ್ಞೂ ಅಯ್ಯಯ್ಯಪ್ಪ,
ಮಳಿ ಬಂದ್ಬಿಟ್ಟೈತಿ, ಎಲ್ಲಾರು ಇಲ್ಲೇ ಆ ಕಡೆ ಈ ಕಡೆ ನಿಂತೀವಿ. ಹೊರಗ್ ಮಳಿ ನೋಡಿಲ್ಲಪ್ಪ ದೇವ್ರೇ.
ಓ ಮಳಿ ನೋಡಿಲ್ಲ ಹುಡುಗ, ಓಡು ಓಡು ಓಡು. ಮಳಿ ಜೋರಾಗ್ಯದ, ಫುಲ್ ಜೋರಾಗ್ಯದ. ಜಸ್ಟ್ ನಾವ್ ಒಂದ್ ಐದ್ ನಿಮಿಷ ಲೇಟ್ ಮಾಡಿದ್ರ ನಾವು ಮಳೆ ಸಿಕ್ಕೋತಿದ್ವಿ. ನೋಡಿ ಮಳೆ ಹೆಂಗ್ ತೋರ್ಸ್ಕೊಂಡ್ ಬರತ್ತಲ್ಲ.